ಲೇ ಮೋಹನ, ಏನೋ ಮಾಡ್ತಾ ಇದ್ಯಾ?
ಸರ್, ನೀವಾ? ಬನ್ನಿ ಸರ್.
ಇರ್ಲಿ, ಪರವಾಗಿಲ್ಲ, ತೋರ್ಸೋ. ಏನೇನು ತೋರ್ಸೋದು?
Cigarette sir.
Cigarette ಹೊಡಿತಾ ಇದ್ಯಾ? ಯಾವ್ದದು?
King sir.
King. ಎಷ್ಟು ರೂಪಾಯಿ ಅದು?
ಸರ್, 18 ರೂಪಾಯಿ ಸರ್.
18 ರೂಪಾಯಿ.
ಹೌದು ಸರ್.
ಎಷ್ಟು ಹೊಡಿತೀಯ ದಿನಕ್ಕೆ?
ಸರ್, ಎಲ್ಲಿ ಸರ್, ಈ ಟೆನ್ಷನ್ ಆಗಲ್ಲ, ಒಂದು ಪ್ಯಾಕ್ ಆಗುತ್ತೆ ಸರ್.
ಒಂದು ಪ್ಯಾಕ್ ಅಂದ್ರೆ ಎಷ್ಟಾಯ್ತಲಾ?
ಸರ್, 180 ರೂಪಾಯಿ ಸರ್.
180 ರೂಪಾಯಿ. ಲೇ ತಟ, 180 ರೂಪಾಯಿ ಅಂದ್ರೆ ಒಂದು ತಿಂಗ್ಳಿಗೆ ಎಷ್ಟಾಯ್ತು?
5400 ರೂಪಾಯಿ ಆಗುತ್ತೆ ಸರ್.
5400 ರೂಪಾಯಿ. ಅದೇ ವರ್ಷಕ್ಕೆ ಹಾಕೊಂಡ್ರೆ ಅಪ್ರಾಕ್ಸ್ ಆಗಿ ಒಂದು 64,000 ರೂಪಾಯಿ ದುಡ್ಡಾಗುತ್ತೆ.
ಹೌದು.
ಲೇ, ಇದೇ ಸಿಗರೇಟ್ ಎಷ್ಟು ವರ್ಷದಿಂದ ಸೇರ್ತಿದ್ಯೋ?
ಸರ್, ಒಂದು 4 ವರ್ಷ ಆಯ್ತು ಸರ್ ಇವಾಗ.
4 ವರ್ಷದಿಂದ? 4 ವರ್ಷದಿಂದ ಸಿಗರೇಟ್ ಸೇರ್ತಿದ್ಯಾ ಅಂದ್ರೆ 64,000 ರೂಪಾಯಿನ ಪ್ರತಿ ವರ್ಷ ವೇಸ್ಟ್ ಮಾಡ್ತಾನೆ ಇದ್ಯಾ?
ಹೌದು ಸರ್. ಹೌದು ಸರ್.
ಲೇ ಅಲ್ಲ ಕಣೋ, ಅದೇ ಸಿಗರೇಟ್ ಬ್ರ್ಯಾಂಡಲ್ಲಿ ಒಂದು ಶೇರ್ ಇದೆ, ಗೊತ್ತೇನೋ ನಿನಗೆ?
ಇಲ್ಲ ಸರ್, ಗೊತ್ತು
ITC ಅಂತ, ಅದ್ರ ಬಗ್ಗೆ ಗೊತ್ತಾ?
ಇಲ್ಲ ಸರ್, ಕೇಳಿದ್ದೀನಿ ಅಷ್ಟೇ.
ಸೊ ದಡ್ಡ, ಅದಕ್ಕೆ ಗೊತ್ತಿಲ್ಲದೆ ಇರೋದನ್ನ ಏನೂ ಮಾಡಬಾರ್ದು. ಬಾಯ್ಲಿ ಒಂದ್ಸಲ ನಾನು ತೋರಿಸ್ತೀನಿ. ಅಲ್ಲ ಕಣ ದಡ್ಡ, ಅದೇ 4 ವರ್ಷದಿಂದ ಸಿಗರೇಟ್ ಸೇರ್ತಿದ್ಯಲ್ವಾ?
ಹೌದು ಸರ್.
ನೋಡು, ಅದೇ 4 ವರ್ಷದಿಂದ ಇದೇ ಕಂಪ್ನಿ ಶೇರು ಎಷ್ಟಿತ್ತು? 160 ರೂಪಾಯಿಲಿ ಟ್ರೇಡ್ ಆಗ್ತಾ ಇತ್ತು, ಕರೆಕ್ಟಾ?
ಹೌದು ಸರ್.
ನೀನು ಆವಾಗ ಒಂದು ವರ್ಷದ ಸಿಗರೇಟ್ ದುಡ್ಡನ್ನ ಈ ಕಂಪ್ನಿ ಮೇಲೆ ಹಾಕಿದ್ದಿದ್ರೆ ಈ 4 ವರ್ಷದಲ್ಲಿ ನಿನಗೆ ಏನಿಲ್ಲ ಅಂದರೂ 1.5 ಲಕ್ಷ ದುಡ್ಡು ಕೊಡ್ತಿತ್ತು, ಆಯಿತಾ?
ಹ್ಞೂ.
ಅದಕ್ಕೆ ಈ ಥರ ಹಲವಾರು ವಿಚಾರಗಳು ಶೇರ್ ಮಾರ್ಕೆಟಲ್ಲಿದೆ.
ಈ ಥರ ಒಂದು ಮ್ಯಾಟ್ರೇ ಗೊತ್ತಿರಲಿಲ್ಲ ಸರ್. ತುಂಬ ಧನ್ಯವಾದ ಸರ್, thank you.
ಅದು.